ನಮಸ್ಕಾರ, ನನ್ನ ಹೆಸರು ಹಾಲೇಶ ಆರ್. ನಾಯಕ್, ಹಿರಿಯ ಪಶುವೈದ್ಯಕೀಯ ಪರೀಕ್ಷಕರು, ಪಶು ಆಸ್ಪತ್ರೆ ಹಿರೇಕೆರೂರು. GanakaRanga Dharwad ಇವರು ಆಯೋಜಿಸಿರುವ ಕ್ರಾಂತಿಜ್ಯೋತಿ ಸಾವಿತ್ರಿಬಾಯಿ ಫುಲೆ ಕವನ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತೈದು. ನನ್ನ ಕವನದ ಶೀರ್ಷಿಕೆ ಶಾರದಾಸುತೆ ಸಾವಿತ್ರಿಬಾಯಿ ಫುಲೆ. ಸಮ ಸಮಾಜ ನಿರ್ಮಿಸುವ ಕನಸು ಹೊತ್ತ ಮಾತೆ, ಮಹಿಳೆಯರ ಶಿಕ್ಷಣಕ್ಕೆ ಶ್ರಮಿಸಿದ ಶಾರದಾಸುತೆ, ಅನಾಥರು ಅಬಲೆಯರ ಪಾಲಿನ ಕ್ರಾಂತಿಜ್ಯೋತಿ, ದೇಶದ ಮೊದಲ ಶಿಕ್ಷಕಿಯಾಗಿ ಸಾವಿತ್ರಿಬಾಯಿ ಫುಲೆ ಖ್ಯಾತಿ. ಜನಿಸಿದರು ನೈಗಾಂವ್ ಗ್ರಾಮದಲ್ಲಿ ಜನವರಿ ಮೂರು, ವರುಷ ಹತ್ತರೊಳಗೆ ಜ್ಯೋತಿಬಾ ಫುಲೆ ಸತಿಯಾದರು. ಮಡದಿ ಓದಿಗೆ ಸಹಕರಿಸಿದ ಆದರ್ಶ ಪತಿಯವರು, ಮುಂದಿನ ಪ್ರತಿ ಹೋರಾಟಕ್ಕೆ ಪತಿಪತ್ನಿ ಜೊತೆಯಾದರು. ರೊಟ್ಟಿ ತಟ್ಟುವುದು ಬಿಟ್ಟು ಕಲಿಸುವ ಕೆಲಸವೇಕೆ ಪ್ರಶ್ನಿಸಿತು ಮನುವಾದಿಗಳ ಮನಸ್ಸು ಆಕ್ರೋಶಕ್ಕೆ. ಎದೆಗುಂದಲಿಲ್ಲ ತಾಯಿ ಕಲ್ಲು ಸಗಣಿ ತೂರಾಟಕ್ಕೆ, ಮೌನವಾಗಿ ಸಾಗಿದರು ಪತಿಯೊಂದಿಗೆ ಹೋರಾಟಕ್ಕೆ. ಮೊದಲ ಶಾಲೆ ಆರಂಭಕ್ಕೆ ಫಾತಿಮಾ ಶೇಖ್ ನಂಟು, ನಾಲ್ಕು ವರ್ಷದಲ್ಲಿ ಆರಂಭಿಸಿದ ಶಾಲೆ ಹದಿನೆಂಟು. ವಿರೋಧಿಸಿ ಬಾಲ್ಯ ವಿವಾಹ ಸಹಗಮನ ಕೇಶಮಂಡನ, ಒಳಗಾದರು ಸಾಮಾಜಿಕ ಬಹಿಷ್ಕಾರದ ದಂಡನ. ನೀಡಿದರು ಬೆದರದೆ ಮಹಿಳಾ ಶಿಕ್ಷಣಕ್ಕೆ ಒಲವ, ನಡೆಸಿದರು ಆ ಕಾಲದಲ್ಲೇ ಪೂಜಾರಿಗಳಿಲ್ಲದ ವಿವಾಹವ. ತೆರೆದರು ದತ್ತುಪುತ್ರ ಹೆಸರಿನ ಅನಾಥ ಶಿಶು ಕೇಂದ್ರವ, ಮಾಡಿದರು ಸತ್ಯಶೋಧಕ ಸಮಾಜದಿ ದಣಿವರಿಯದ ಸೇವಾ. ಕರೆಕೊಟ್ಟರು ಜ್ಞಾನವೇ ದೇವರು ಸ್ವಾವಲಂಬಿಯಾಗಿರು, ಮನುವಾದಿ ಪೇಶ್ವೆಗಳು ಇನ್ನು ಸತ್ತು ಹೋದರು. ಶ್ರಮಶೀಲರಾಗಿರಿ ಶಿಕ್ಷಣ ನೀಡಲು ಆಂಗ್ಲರು ಬಂದರು, ಶಿಕ್ಷಣ ಪಡೆದು ಗುಲಾಮಗಿರಿಯಿಂದ ಹೊರಬನ್ನಿ ಎಂದರು. ಜಾತಿ ಲಿಂಗ ತಾರತಮ್ಯ ವಿರೋಧಿ ಹೋರಾಟ ಅವಿರತ, ಜಗ್ಗದೆ ಬಗ್ಗದೆ ಹೋರಾಡಿದರು ಅಕ್ಷರದವ್ವ ಅನವರತ. ಯಾರಿಗೂ ಸೋಲಿಸಲಾಗಲಿಲ್ಲ ಅವರನ್ನು ವಿಧಿ ಹೊರತು, ಪ್ಲೇಗ್ ರೋಗಿ ಸೇವೆಗೆ ಹೋಗಿ ಪ್ಲೇಗ್ನಿಂದಲೇ ಅಸ್ತಂಗತ. ಧನ್ಯವಾದಗಳು.